ಹಾಯ್, ಹಲೋ, ನಮಸ್ಕಾರ. Nanda Bagi ಚಾನೆಲ್ಗೆ ಸ್ವಾಗತ. ನಾನಿವತ್ತು ವಿಶೇಷವಾಗಿ ಮಗ್ಗಿ ರಚನಾ ವಿಧಾನವನ್ನು ಹೇಳ್ಕೊಡ್ತಾ ಇದ್ದೀನಿ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ. ಮೊದಲಿಗೆ 1ರಿಂದ 10ರವರೆಗೆ ಅಂಕಿ ಸಂಖ್ಯೆಗಳನ್ನು ಬರೆದುಕೊಳ್ಬೇಕಾಗ್ತತಿ. 1, 2, 3, 4, 5, 6, 7, 8, 9, 10. ಇದು ಒಂದರ ಮಗ್ಗಿ ಆಯಿತು. ಈಗ ಏನು ಮಾಡ್ಬೇಕಾಗ್ತತಿ? ಎರಡರ ಮಗ್ಗಿಯನ್ನು ರಚನೆ ಮಾಡ್ಬೇಕಾಗ್ತತಿ. ಅವಾಗ ಒಂದರ ಮಗ್ಗಿ ಒಳಗ ಒಂದರ ಮಗ್ಗಿಯನ್ನ ಕೂಡಿಸ್ಬೇಕಾಗ್ತತಿ. ಒಂದರೊಳಗ ಒಂದನ್ನ ಕೂಡಿಸಿದ್ರ 2, ಎರಡರೊಳಗ ಎರಡನ್ನ ಕೂಡಿಸಿದ್ರ 4, ಮೂರರೊಳಗ ಮೂರನ್ನ ಕೂಡಿಸಿದ್ರ 6, ನಾಲ್ಕರೊಳಗ ನಾಲ್ಕ ಸೇರಿಸಿದ್ರ 8, ಐದರೊಳಗ ಐದನ್ನ ಸೇರಿಸಿದ್ರ 10, ಆರರೊಳಗ ಆರನ್ನ ಸೇರಿಸಿದ್ರ 12, ಏಳರೊಳಗ ಏಳನ್ನ ಸೇರಿಸಿದ್ರ 14, ಎಂಟರೊಳಗ ಎಂಟನ್ನ ಸೇರಿಸಿದ್ರ 16, ಒಂಬತ್ತರೊಳಗ ಒಂಬತ್ತನ್ನ ಸೇರಿಸಿದ್ರ 18, ಹತ್ತರೊಳಗ ಹತ್ತನ್ನ ಸೇರಿಸಿದ್ರ 20. ನೋಡ್ರಿ, ಈಗ ಎರಡರ ಮಗ್ಗಿ ರಚನೆ ಆಯಿತು. ಇದು ಸರಿ ಐತಿಲ್ಲ ನೋಡೋಣ ನೋಡ್ರಿ. 2 1 2, 2 2 4, 2 3 6, 2 4 8, 2 5 10, 2 6 12, 2 7 14, 2 8 16, 2 9 18, 2 10 20. ಈ ರೀತಿಯಾಗಿ ಮೂರರ ಮಗ್ಗಿಯನ್ನ ನಾವು ರಚನೆ ಮಾಡ್ಬೇಕಾಕೈತಿ. ರಚನೆ ಮಾಡ್ಬೇಕಾದ್ರ ಎರಡರ ಮಗ್ಗಿ ಒಳಗ ಒಂದರ ಮಗ್ಗಿ ಒಳಗ ಎರಡರ ಮಗ್ಗಿಯನ್ನ ಸೇರಿಸ್ಬೇಕಾಕೈತಿ. ಒಂದರೊಳಗೆ ಎರಡನ್ನ ಸೇರಿಸಿದ್ರ 3, ಎರಡರೊಳಗೆ 4 ಸೇರಿಸಿದ್ರ 6, ಆರರೊಳಗ 3 ಸೇರಿಸಿದ್ರ 9, ಎಂಟರೊಳಗೆ 4 ಸೇರಿಸಿದ್ರ 12, ಹತ್ತರೊಳಗೆ 5 ಸೇರಿಸಿದ್ರ 15, ಹನ್ನೆರಡರೊಳಗ 6 ಸೇರಿಸಿದ್ರ 18, ಹದಿನಾಲ್ಕರೊಳಗೆ 7 ಸೇರಿಸಿದ್ರ 21, ಹದಿನಾರರೊಳಗೆ ಎಂಟನ್ನ ಸೇರಿಸಿದ್ರ 24, ಹದಿನೆಂಟರೊಳಗ ಒಂಬತ್ತನ್ನ ಸೇರಿಸಿದ್ರ 27, ಇಪ್ಪತ್ತರೊಳಗ ಹತ್ತನ್ನ ಸೇರಿಸಿದ್ರ 30. ನೋಡ್ರಿ, ಈಗ ಮೂರರ ಮಗ್ಗಿ ರಚನೆ ಆಯಿತು. ಇದು ಸರಿ ಐತಿಲ್ಲ ನೋಡೋಣ ಬರ್ರಿ. 3 1 3, 3 2 6, 3 3 9, 3 4 12, 3 5 15, 3 6 18, 3 7 21, 3 8 24, 3 9 27, 3 10 30. ಈಗ ನಾವು ನಾಲ್ಕರ ಮಗ್ಗಿಯನ್ನ ರಚನೆ ಮಾಡ್ಬೇಕಾಗ್ತದೆ. ನೋಡ್ರಿ, ಈಗ ನಾಲ್ಕರ ಮಗ್ಗಿ ರಚನೆ ಮಾಡ್ಬೇಕಾಗೈತಿ. ಅವಾಗ ನಾಲ್ಕರ ಹಿಂದಿನ ಮಗ್ಗಿ ಯಾವುದು? 3. ಮೂರರ ಮಗ್ಗಿ ಒಳಗ ಒಂದರ ಮಗ್ಗಿಯನ್ನು ಸೇರಿಸಿದಾಗ ನಮಗ ನಾಲ್ಕರ ಮಗ್ಗಿ ಸಿಗ್ತತಿ. ಅವಾಗ ನಾವು ಈ ಎರಡರ ಮಗ್ಗಿಯನ್ನ ಬಿಡ್ಬೇಕಾಕೈತಿ. ಮೂರರೊಳಗ ಒಂದನ್ನು ಸೇರಿಸಿದ್ರ 4, ಆರರೊಳಗ 2 ಸೇರಿಸಿದ್ರ 8, ಒಂಬತ್ತರೊಳಗ 3 ಸೇರಿಸಿದ್ರ 12, ಹನ್ನೆರಡರೊಳಗ 4 ಸೇರಿಸಿದ್ರ 16, ಹದಿನೈದರೊಳಗ 5 ಸೇರಿಸಿದ್ರ 20, ಹದಿನೆಂಟರೊಳಗ 6 ಸೇರಿಸಿದ್ರ 24, 21ರೊಳಗೆ 7 ಸೇರಿಸಿದ್ರೆ 28. 24ರೊಳಗೆ 8 ಸೇರಿಸಿದ್ರೆ 32. 27ರಾಗ 9ನ್ನು ಸೇರಿಸಿದ್ರೆ 36. 30ರೊಳಗೆ 10ನ್ನು ಸೇರಿಸಿದ್ರೆ 40. ನೋಡ್ರಿ, ಈಗ ನಾಲ್ಕರ ಮಗ್ಗಿ ರಚನೆ ಆಗೈತಿ. ಇದು ಸರಿ ಐತಿಲ್ಲ ನೋಡೋಣ ಬರ್ರಿ. 4 1 4, 4 2 8, 4 3 12, 4 4 16, 4 5 20, 4 6 24, 4 7 28, 4 8 32, 4 9 36, 4 10 40. ಸರಿ ಐತಿ ನೋಡ್ರಿ ನಾಲ್ಕರ ಮಗ್ಗಿ. ಐದರ ಮಗ್ಗಿಯನ್ನ ರಚನೆ ಮಾಡೋಣ. ಐದರ ಮಗ್ಗಿಯ ಹಿಂದಿನ ಮಗ್ಗಿ ಯಾವುದು? 4. ನಾಲ್ಕರ ಮಗ್ಗಿ ಒಳಗೆ ಒಂದರ ಮಗ್ಗಿಯನ್ನ ಕೂಡಿಸ್ಬೇಕು. 4 1 5, 8 2 10, 12 3 15, 16 4 20, 20 5 25, 24 6 30, 28 7 35, 32 8 40, 36 9 45, 40 10 50. ಈಗ ಐದರ ಮಗ್ಗಿ ರಚನೆ ಆಗೈತಿ. ಅದು ಸರಿ ಐತಿಲ್ಲ ನೋಡೋಣ ಬರ್ರಿ. 5 1 5, 5 2 10, 5 3 15, 5 4 20, 5 5 25, 5 6 30, 5 7 35, 5 8 40, 5 9 45, 5 10 50. ಆರರ ಹಿಂದಿನ ಮಗ್ಗಿ 5, ಐದರೊಳಗ ಒಂದರ ಮಗ್ಗಿಯನ್ನ ಕೂಡಿಸ್ಬೇಕು. 5 1 6, 10 2 12, 15 3 18, 20 4 24, 25 5 30, 30 6 36, 35 7 42, 48 48, 45 9 54, 50 10 60 60. ಈಗ ಆರರ ಮಗ್ಗಿ ರಚನೆ ಆಗೈತಿ. ಸರಿ ಐತಿ ಇಲ್ಲಿ ನೋಡೋಣ ಬರ್ರಿ. 6 1 6, 6 2 12, 6 3 18, 6 4 24, 6 5 30, 6 6 36, 6 7 42, 6 8 48, 6 9 54, 6 10 60. ಏಳರ ಮಗ್ಗಿಯನ್ನ ರಚನೆ ಮಾಡೋಣ. ಏಳರ ಹಿಂದಿನ ಮಗ್ಗಿ ಯಾವುದು? 6. ಆರರ ಮಗ್ಗಿ ಮತ್ತು ಒಂದರ ಮಗ್ಗಿಯನ್ನ ಸೇರಿಸ್ಬೇಕಾಕೈತಿ, ಕೂಡಿಸ್ಬೇಕಾಕೈತಿ. ಆರರೊಳಗ ಒಂದನ್ನು ಕೂಡಿಸಿದ್ರೆ 7, 12 2 14, 18 3 21, 24 4 28, 30 5 35, 36 6 42, 42 7 49, 48 8 56, 54 9 63, 60 10 70. ಈಗ ಏಳರ ಮಗ್ಗಿ ರಚನೆ ಆಗೈತಿ. ಸರಿ ಐತಿ ಇಲ್ಲಿ ನೋಡೋಣ ಬರ್ರಿ. 7 1 7, 7 2 14, 7 3 21, 7 4 28, 7 5 35, 7 6 42, 7 7 49, 7 8 56, 7 9 63, 7 10 70. ಸರಿ ಐತಿ ನೋಡ್ರಿ. ಎಂಟರ ಮಗ್ಗಿಯನ್ನ ರಚನೆ ಮಾಡೋಣ. ಎಂಟರ ಹಿಂದಿನ ಮಗ್ಗಿ 7, ಏಳರ ಒಂದರ ಮಗ್ಗಿಯನ್ನ ಕೂಡ್ಸೋಣ. 7 1 8, 14 2 16, 21 3 24, 28 4 32, 35 5 40, 42 6 48, 49 7 56, 56 8 64, 63 9 72, 70 10 80. ನೋಡ್ರಿ, ಈಗ ಎಂಟರ ಮಗ್ಗಿ ರಚನೆ ಆಗೈತಿ. ಸರಿ ಐತಿ ಇಲ್ಲಿ ನೋಡೋಣ ಬರ್ರಿ. 8 1 8, 8 2 16, 8 3 24, 8 4 32, 8 5 40, 8 6 48, 8 7 56, 8 8 64, 8 9 72, 8 10 80. ನೋಡ್ರಿ, ಸರಿ ಐತಿ. ಒಂಬತ್ತರ ಮಗ್ಗಿಯನ್ನ ರಚನೆ ಮಾಡೋಣ. ಈಗ ಎಂಟರ ಮಗ್ಗಿ ಒಳಗ ಒಂದರ ಮಗ್ಗಿಯನ್ನ ಸೇರ್ಸೋಣ. 8 1 9, 16 2 18, 24 3 27, 32 4 36, 40 5 45, 48 6 54, 56 7 63, 64 8 72, 72 9 81, 80 10 90. ಈಗ ಒಂಬತ್ತರ ಮಗ್ಗಿ ರಚನೆ ಆಗೈತಿ. ಅದು ಸರಿ ಐತಿ ಇಲ್ಲಿ ನೋಡೋಣ ಬರ್ರಿ. 9 1 9, 9 2 18, 9 3 27, 9 4 36, 9 5 45, 9 6 54, 9 7 63, 9 8 72, 9 9 81, 9 10 90. ಮಗ್ಗಿಯನ್ನ ರಚನೆ ಮಾಡೋಣ. 9 1 10, 18 2 20, 27 3 30, 36 4 40, 45 5 50, 54 6 60, 63 7 70, 72 8 80, 81 9 90, 90 10 100. ನೋಡ್ರಿ, 10ರ ಮಗ್ಗಿನೂ ರಚನೆ ಆಗತ್ತಿ. ಸರಿ ಐತಿ ನೋಡೋಣ ಬರ್ರಿ. 10 1 10, 12 20, 13 30, 14 40, 15 50, 16 60, 17 70, 18 80, 19 90, 10 10 100. ಇದೇ ರೀತಿಯಾಗಿ ನೀವು ಮುಂದಿನ ಮಗ್ಗಿಯನ್ನು ರಚನೆಯನ್ನು ಮಾಡ್ಕೋಬಹುದು. ಮಗ್ಗಿ ರಚನಾ ವಿಧಾನ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಬರ್ತೈತೆ ಕ್ಲಿಕ್ ಮಾಡಿರಿ, ಆಲ್ ಅಂತ ಕ್ಲಿಕ್ ಮಾಡಿರಿ. ಈಗ ಮಾಡೋದ್ರಿಂದ ನಾ ಹಾಕುವಂಥ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಮೊದಲು ಬರ್ತೈತಿ. ಈ ವಿಡಿಯೋವನ್ನು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.